ಆತ್ಮೀಯ ರೈತ ಬಾಂಧವರೇ, ತಾವೆಲ್ಲರೂ ಕೂಡ ಈಗಾಗಲೇ PM Kisan ಯೋಜನೆಯ 20ನೇ ಕಂತಿನ 2,000 ರೂಪಾಯಿಗಳನ್ನು ಆಗಸ್ಟ್ 2, 2025ರಂದ ಪಡೆದುಕೊಂಡಿದ್ದೀರಿ. ಅದೇ ರೀತಿಯಾಗಿ ತಾವೆಲ್ಲರೂ ಕೂಡ 21ನೇ ಕಂತಿನ ಹಣಕ್ಕಾಗಿ ಬಹಳ ಕಾತರದಿಂದ ಕಾಯ್ತಾ ಇದ್ರಿ. ಆದರೆ PM Kisan ಯೋಜನೆಯ 21ನೇ ಕಂತಿನ ಹಣವನ್ನು ಈಗಾಗಲೇ ಕೇಂದ್ರ ಕೃಷಿ ಸಚಿವಾಲಯ ಬಿಡುಗಡೆ ಮಾಡಿದೆ. ಹೌದು, ಇದು ಯಾವುದೇ ರೀತಿಯಾದಂತಹ ಫೇಕ್ ಮಾಹಿತಿ ಅಲ್ಲ. 100% PM Kisan ಯೋಜನೆಯ 21ನೇ ಕಂತಿನ 2,000 ರೂಪಾಯಿಗಳನ್ನು ಅನೇಕ ಜನ ರೈತ ಬಾಂಧವರು ಈಗಾಗಲೇ ಪಡ್ಕೊಂಡಿದ್ದಾರೆ. ಅವರ ಬ್ಯಾಂಕ್ ಖಾತೆಗಳಿಗೂ ಕೂಡ ಈಗಾಗಲೇ ಜಮಾ ಆಗಿದೆ. ವಿತ್ ಪ್ರೂಫ್ ಸಮೇತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಹಾಗಾದರೆ ನಿಮಗೆ ಯಾಕೆ ಜಮಾ ಆಗಿಲ್ಲ ಮತ್ತು ಯಾವಾಗ ಜಮಾ ಆಗುತ್ತೆ ಎಂಬುದನ್ನು ಕೂಡ ನಾನು ನಿಮ್ಗೆ ಅಪ್ಡೇಟನ್ನು ಮಾಡ್ತೀನಿ. ಆದರೆ ನೀವು PM Kisan ಅವರ ಅಧಿಕೃತ ವೆಬ್ಸೈಟನ್ನು ಓಪನ್ ಮಾಡಿಕೊಂಡಾಗ ಇಲ್ಲಿ ಯಾವುದೇ ರೀತಿಯಾದಂಥ ಅಪ್ಡೇಟನ್ನು ಮಾಡಿಲ್ಲ ಅವರು. ಆದರೆ PM Kisan ಯೋಜನೆಯ 21ನೇ ಕಂತು ರೈತರ ಖಾತೆಗೆ ಜಮಾ ಆಗಿರುವುದು 100% ನಿಜವಾಗಿದೆ. ಇಲ್ಲಿ ವಿತ್ ಪ್ರೂಫ್ ಸಮೇತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಜೊತೆಗೆ PM Kisan ವೆಬ್ಸೈಟಲ್ಲಿ ಒಂದು ಪ್ರಮುಖವಾದಂಥ ಅಪ್ಡೇಟನ್ನು ಮಾಡಿದ್ದಾರೆ. ಈ ಅಪ್ಡೇಟು ಅನೇಕ ಜನ ರೈತರಿಗೆ ತುಂಬ ಉಪಯುಕ್ತವಾಗಿರುವಂಥ ಅಪ್ಡೇಟ್ ಆಗಿರುತ್ತೆ. ಅದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಏನದು ಅಪ್ಡೇಟ್ ಅಂತ ನೋಡೋದಾದ್ರೆ ಇಲ್ಲಿ ಅನೇಕ ಆಪ್ಷನ್ಗಳನ್ನು ಅವರು ಈಗಾಗಲೇ ಕೊಟ್ಟಿದ್ದಾರೆ. ಅದರಲ್ಲಿ ಇನ್ನೊಂದು ಪ್ರಮುಖವಾದಂಥ ಆಪ್ಷನನ್ನು ಕೊಟ್ಟಿದ್ದಾರೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ, ಇಲ್ಲಿ ಕಾಣ್ತಾ ಇರ್ಬೋದು ನೋಡಿ, ಒಂದು ನಿಮಿಷ. ಓಕೆ, ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ ಈ ಆಪ್ಷನು, ನಿಮ್ಮ ಸಂಪರ್ಕ ಬಿಂದುವನ್ನು ಹುಡುಕಿ ಅಂತೇಳಿ, POCಯನ್ನು ಹುಡುಕಿ ಅಂತೇಳಿ, ಪ್ಲೀಸ್ ಕಾಂಟ್ಯಾಕ್ಟ್ ಅಂತೇಳಿ POC. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಏನಿದ್ರ ಉಪಯೋಗ ಅಂತ ನೋಡೋದಾದ್ರೆ ಇದು ನಿಮ್ಮ ಸ್ಟೇಟ್ ನೋಡಲ್ ಆಫೀಸರು ಮತ್ತು ಡಿಸ್ಟಿಕ್ ನೋಡಲ್ ಆಫೀಸರ್ಗಳ ಡೀಟೇಲ್ಸನ್ನು ಇಲ್ಲಿ ನೀವು ಪಡ್ಕೊಳ್ಬೋದಾಗಿರುತ್ತೆ. ಅಂದರೆ ಯಾರಿಗೆಲ್ಲ PM Kisan ಯೋಜನೆ ಹಣ ಸ್ಟಾಪ್ ಆಗಿದೆ ಅಂಥವರಿಗೆ ಇದು ತುಂಬ ಸಹಾಯಕಾರಿಯಾಗುತ್ತೆ. ಆದ್ರಂತರ ಇಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಅವರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡವರು ನಿಮಗೆ ಎದಕ್ಕೆ ಅಮೌಂಟ್ ಬಂದಿಲ್ಲ ಮತ್ತು ಅದನ್ನು ನೆಕ್ಸ್ಟ್ ಪ್ರೊಸೆಸ್ಗೆ ಕಳಿಸ್ತಾರೆ. ಯಾರಿಗೆಲ್ಲ PM Kisan ಯೋಜನೆ ಹಣ ಜಮಾ ಆಗಿಲ್ಲ ಅಂತಹ ರೈತರು ಇಲ್ಲಿ ನೀವು ಅವರ ಡೀಟೇಲ್ಸನ್ನು ತೆಗೆದುಕೊಳ್ಬೋದು. ಅದು ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅಂತೇಳಿ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಎರಡು ರೀತಿಯಾಗಿ ಸರ್ಚ್ ಸ್ಟೇಟ್ ನೋಡಲ್ ಆಫೀಸರ್ ಅಂತೇಳಿ, ಎರಡನೇದು ಸರ್ಚ್ ಡಿಸ್ಟಿಕ್ ನೋಡಲ್ ಆಫೀಸರ್ ಅಂತೇಳಿ. ಎರಡನೇ ಆಪ್ಷನ್ ಮೇಲೆ ನಾವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೋಬೇಕು. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು, ಇಲ್ಲಿ ಸ್ಟೇಟನ್ನು ಕೇಳುತ್ತಾ, ಇಲ್ಲಿ ಸ್ಟೇಟನ್ನು ಕರ್ನಾಟಕ ಅಂತ ಹಾಕೊಳ್ಳಿ. ಯಾರಿಗೆಲ್ಲ PM Kisan ಯೋಜನೆ ಹಣ ಸ್ಟಾಪ್ ಆಗಿದೆ, 19ನೇ ಕಂತಾಗಿರ್ಬೋದು, 20ನೇ ಕಂತಾಗಿರ್ಬೋದು ಅಥವಾ 21ನೇ ಕಂತಾಗಿರ್ಬೋದು, ಯಾರಿಗೆಲ್ಲ ಹಣ ಬಂದಿಲ್ಲ ಅಂತಹ ರೈತ ಬಾಂಧವರಿಗೆ ಹೇಳ್ತಾ ಇರೋದು. ಇಲ್ಲಿ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳಕ್ಕೆ ಕೇಳುತ್ತೆ. ನಿಮ್ಮದು ಯಾವ ಜಿಲ್ಲೆ ಬರುತ್ತಾ ಆತ್ಮೀಯ ರೈತ ಬಾಂಧವರೇ, ಆ ಜಿಲ್ಲೆಯನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ.
ಸ್ವಲ್ಪ ವೇಟ್ ಮಾಡಿರಿ, ಯಾಕಂದ್ರೆ ಸರ್ವರ್ ಬಹಳ ಬ್ಯುಸಿ ಇರುತ್ತೆ, ಆದ್ರಿಂದ ಸ್ವಲ್ಪ ವೇಟ್ ಮಾಡಿರಿ. ವೇಟ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು, ನಿಮ್ಮ ಡಿಸ್ಟಿಕ್ನ ಇಲ್ಲಿ ನೋಡಲ್ ಆಫೀಸರ್ ಅವರ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ ಸ್ಟೇಟ್ ನೇಮ್ ಆಗಿರ್ಬೋದು, ಡಿಸ್ಟಿಕ್ ನೇಮು, ಅವ್ರ ಹೆಸರು ಬರುತ್ತೆ. ಜೊತೆಗೆ ಅವರು ಜಾಯಿಂಟ್ ಡೈರೆಕ್ಟರ್ ಆಗಿ ಬರುತ್ತೆ. ಅವ್ರ ಮೊಬೈಲ್ ನಂಬರ್ ಕೂಡ ಬಂದಿರುತ್ತೆ. ಜೊತೆಗೆ ಅವ್ರ ಇಮೇಲ್ ID ಕೂಡ ಕೊಟ್ಟಿರ್ತಾರೆ. ಅವ್ರ ಮೊಬೈಲ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಯಾರೆಲ್ಲ PM Kisan ಯೋಜನೆ ಹಣ ಸ್ಟಾಪ್ ಆಗಿದೆ ಅಂಥವ್ರು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ PM Kisan IDಯನ್ನು ತಿಳಿಸಿದರೆ ಸಾಕು, ಅವರು ಎಲ್ಲ ಅಪ್ಡೇಟ್ ಮಾಡಿ ನಿಮ್ಗೆ ಅಮೌಂಟನ್ನು ಮುಂದಿನ ಹಂತಕ್ಕೆ ಕಳಿಸ್ಕೊಡ್ತಾರೆ. ಅಮೌಂಟು ಸ್ಯಾಂಕ್ಷನ್ ಆಗುತ್ತೆ. ಜೊತೆಗೆ ಎದಕ್ಕೆ ಬಂದಿಲ್ಲ ಅಂತ ಕೂಡ ಅವರು ನಿಮ್ಗೆ ಮಾಹಿತಿಯನ್ನು ಕೊಡ್ತಾರೆ. ಇಮೇಲ್ ID ಕೂಡ ಕೊಟ್ಟಿದ್ದಾರೆ. ನೀವು ಇಮೇಲ್ ID ಕೂಡ ಮೇಲನ್ನು ಮಾಡ್ಬೋದು. ನೀವು ಎರಡು ಹಂತದಲ್ಲಿ ಅವರನ್ನು ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದೊಂದು ಬೆಸ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅನೇಕ ಜನ ರೈತ ಬಾಂಧವರು ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ವಿಚಾರಿಸಿ ವಿಚಾರಿಸಿ ಅಲ್ಲಿ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಿರುವುದಿಲ್ಲ. ಅಂಥವ್ರಿಗಾಗಿ ಡೈರೆಕ್ಟ್ ಜಿಲ್ಲಾ ಲೆವೆಲಲ್ಲಿ, ಅಂದರೆ ಜಿಲ್ಲಾ ಲೆವೆಲಲ್ಲಿರುವಂಥ ನೋಡಲ್ ಆಫೀಸರ್ಗೆ ಕಾಂಟ್ಯಾಕ್ಟ್ ನಂಬರನ್ನು ಮಾಡಿ ಕಾಂಟ್ಯಾಕ್ಟ್ ಕೇಳುವುದ್ರಂತ್ರ ಅಲ್ಲಿ ನಿಮ್ಮ ಸಮಸ್ಯೆ 100% ಆಗಿ ಬಗೆಹರಿಯುತ್ತಾ ಅಂತೇಳಿ ತಿಳ್ಕೊಂಡ ಇದೊಂದು ಪ್ರಮುಖವಾದಂಥ ಅಪ್ಡೇಟನ್ನು ಮಾಡಿದ್ದಾರೆ ಕೇಂದ್ರ ಕೃಷಿ ಸಚಿವಾಲಯ. ಇದೊಂದು ಬಹಳ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಹಾಗಾದರೆ ಈಗಾಗಲೇ ನಾನು ಹೇಳಿದ್ದೆ ನಿಮ್ಗೆ, PM Kisan ಯೋಜನೆ 21ನೇ ಕಂತಿನ ಹಣವನ್ನು ರೈತರ ಖಾತೆಗೆ ಈಗಾಗಲೇ ಕೇಂದ್ರ ಕೃಷಿ ಸಚಿವಾಲಯ ಜಮಾ ಮಾಡಿದೆ ಅಂತೇಳಿ. ಹಾಗಾದರೆ ಪ್ರೂಫನ್ನು ತೋರಿಸ್ಕೊಡಿ ಅಂತೇಳಿ ಅನೇಕ ಜನ ರೈತರು ತಿಳಿಸ್ಕೊಡ್ಬೋದು, ಕೇಳ್ಬೋದು. ಇಲ್ಲಿ ನೋಡ್ಬೋದು, ಸ್ವತಃ ಕೇಂದ್ರದ ಕೃಷಿ ಸಚಿವಾಲಯ ಎಕ್ಸ್ ಖಾತೆಯಲ್ಲಿ ಈ ಮಾಹಿತಿಯನ್ನು ಹಂಚಿಕೊಂಡಿದೆ. ಇಲ್ಲಿ ನೋಡ್ಬೋದು, ಇದು ಹಿಂದಿ ಒಳಗಿದೆ. ಇದನ್ನು ನಾನು ಇಂಗ್ಲೀಷ್ ಸಾರಿ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಿಸಿದ್ದೀನಿ. ಇಲ್ಲಿ ನೋಡ್ಬೋದು, ಕೃಷಿ ಭಾರತ ಅಂತೇಳಿ, ಅಗ್ರಿಗೋಲ್ ಅಂತೇಳಿ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ನೈಸರ್ಗಿಕ ವಿಕೋಪದ ಸಮಯದಲ್ಲೂ ರೈತರೊಂದಿಗೆ ನೇರ ಸಹಾಯ, ನೇರ ನಂಬಿಕೆ ಅಂತೇಳಿ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ 21ನೇ ಕಂತಿನ ಮುಂಗಡ ವಿತರಣೆಯನ್ನು ಇಂದು ನವದೆಹಲಿಯಲ್ಲಿ ಕೃಷಿ ಭವನದಲ್ಲಿ ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವ ಶ್ರೀ ಚೌಹಾಣ್ ಶಿವರಾಜ್ ಅವರು ಮಾಡುತ್ತಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಾರೀ ಮಳೆ ಪ್ರವಾಹ ಭೂಕುಸಿತದಿಂದ ಹಾನಿಗೊಳಗಾದ 8.5 ಲಕ್ಷಕ್ಕೂ ಹೆಚ್ಚು ರೈತರ ಖಾತೆಗಳಿಗೆ 170 ಕೋಟಿಗೂ ಹೆಚ್ಚು ಮೊತ್ತವನ್ನು ನೇರವಾಗಿ ವರ್ಗಾಯಿಸಲಾಗುತ್ತಿದೆ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, PM Kisan 21ನೇ ಕಂತು ಅಂತೇಳಿ. ಹೌದು, ಈ PM Kisan ಯೋಜನೆ 21ನೇ ಕಂತನ ಇಲ್ಲಿ ನೋಡ್ಬೋದು. PM Kisan ಯೋಜನೆ 21ನೇ ಕಂತನ 3 ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ವಿತ್ ಪ್ರೂಫ್ ಸಮೇತ ನಾನು ನಿಮ್ಗೆ ಗೂಗಲಲ್ಲಿ ಕೂಡ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಸರ್ಚ್ ಮಾಡ್ಕೊಂಡು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಬೇಕಾರೆ PM Kisan release state ಅಂತೇಳಿ ಹಾಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಕಾಣ್ತಾ ಇರ್ಬೋದು ನಿಮಗೆ. ಇಲ್ಲಿ 3 ಜಿಲ್ಲೆಗಳಿಗೆ, ಸಾರಿ ಮೂರಲ್ಲ 4 ಜಿಲ್ಲೆ ಆಗಬೇಕಿದು. 3 ಜಿಲ್ಲೆಗಳಿಗೆ ಸಾರಿ, ಮೂರು ಅಲ್ಲ, ನಾಲ್ಕು ಜಿಲ್ಲೆಗಳಿಗೆ, ಪಂಜಾಬ್, ಹಿಮಾಚಲ ಪ್ರದೇಶ, ಉತ್ತರಾಖಂಡ್ ಮತ್ತು ಜಮ್ಮು ಮತ್ತು ಕಾಶ್ಮೀರ ಜಿಲ್ಲೆಗಳಿಗೆ PM Kisan ಯೋಜನೆಯ 21ನೇ ಕಂತಿನ ಹಣ ಜಮಾ ಆಗಿದೆ. ಈ ರಾಜ್ಯದ ರೈತರಿಗೆ ಮಾತ್ರ PM Kisan ಯೋಜನೆಯ 21ನೇ ಕಂತಿನ ಹಣ ಜಮಾ ಆಗಿದೆ. ಹೌದು, ಇದು ಯಾವುದೇ ರೀತಿಯಾದಂಥ ಫೇಕ್ ಮಾಹಿತಿ ಅಲ್ಲ, 100% ಆಗಿ ಹೇಳ್ತಾ ಇದ್ದೀನಿ. 100ಕ್ಕೆ 100ರಷ್ಟು PM Kisan ಯೋಜನೆ ಹಣ ಈ ರೈತರ ಖಾತೆಗಳಿಗೆ ಜಮಾ ಆಗಿದೆ. ಆದರೆ PM Kisan ಪೋರ್ಟಲಲ್ಲಿ ಅದನ್ನು ಅಪ್ಡೇಟ್ ಮಾಡಿಲ್ಲ. ಯಾಕಂದ್ರೆ ಉಳಿದ ಜಿಲ್ಲೆಗಳ ರೈತರಿಗೆ ಯಾವುದೇ ಕಾರಣಕ್ಕೂ ಕೂಡ ಇದುವರೆಗೂ PM Kisan ಯೋಜನೆ ಹಣ ಜಮಾ ಆಗಿಲ್ಲ. ಹಾಗಾದರೆ ರೈತ ಬಾಂಧವರು ಕೇಳಬಹುದು, PM Kisan ಯೋಜನೆಯ ಹಣ ನಮ್ಮ ಕರ್ನಾಟಕಕ್ಕೆ ಯಾವಾಗ ಬರುತ್ತೆ ಅಂತೇಳಿ. PM Kisan ಯೋಜನೆಯ 21ನೇ ಕಂತಿನ ಹಣ ಇದೇ ತಿಂಗಳು ಕೊನೆಯ ವಾರದಲ್ಲಿ ಬರುವಂತಹ ಸಾಧ್ಯತೆ ಇದೆ. ಅಥವಾ ಒಂದು ವೇಳೆ ಮಿಸ್ ಆದರೆ ಮುಂದಿನ ತಿಂಗಳು ಮೊದಲ ವಾರದಲ್ಲಿ 100ಕ್ಕೆ 100ರಷ್ಟು PM Kisan ಯೋಜನೆ ಹಣ ಬರುತ್ತೆ. ಅಲ್ಲಿಯವರೆಗೂ ಎಲ್ಲ ರೈತ ಬಾಂಧವರು ಕೂಡ ವೇಟ್ ಮಾಡಿರಿ. ಯಾರಿಗೆಲ್ಲ ರೈತ ಬಾಂಧವರಿಗೆ PM Kisan ಯೋಜನೆ ಹಣ ಹಿಂದಿನ ಕಂತುಗಳು ಬಂದಿಲ್ಲ ಅಂಥವರು ನೋಡಲ್ ಆಫೀಸರ್ಗಳನ್ನು ಇಲ್ಲಿ ಹೇಳಿದ್ನಲ್ಲ, ಸರ್ಚ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತೇಳಿ POC ಅವರನ್ನ ಕಾಂಟ್ಯಾಕ್ಟ್ ಮಾಡಿ, ನೀವು ನೋಡಲ್ ಆಫೀಸರ್ಗಳನ್ನು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊರಿ ಅಂತ ಹೇಳ್ತಾ, ಇದು PM Kisan ಯೋಜನೆಗೆ ಸಂಬಂಧಪಟ್ಟಂಥ ಒಂದು ಸ್ಪಷ್ಟವಾದಂಥ ಕ್ಲಾರಿಟಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅನೇಕ ಜನ ವಿಡಿಯೋಗಳನ್ನು ಮಾಡಿ ಹೇಳ್ತಾ ಇದ್ದಾರೆ, PM Kisan ಯೋಜನೆಯ 21ನೇ ಕಂತು ರಿಲೀಸ್ ಆಗಿದೆ, ಜಮಾ ಆಗಿದೆ, ಜಮಾ ಆಗಿದೆ ಅಂತೇಳಿ. ಅದ್ರ ಕುರಿತು ಇಲ್ಲಿ ಸ್ಪಷ್ಟವಾದಂಥ ಕ್ಲಾರಿಟಿನ ಕೊಟ್ಟಿದ್ದೇನೆ. ಕೇವಲ ದೇಶದ ನಾಲ್ಕು ರಾಜ್ಯಗಳಿಗೆ ಮಾತ್ರ PM Kisan ಯೋಜನೆ 21ನೇ ಕಂತಿನ ಹಣವನ್ನು ರಿಲೀಸ್ ಮಾಡಿದ್ದಾರೆ ಅಂತ ಹೇಳ್ತಾ, ಇದು ಇವತ್ತಿನ PM Kisan ಯೋಜನೆಗೆ ಸಂಬಂಧಪಟ್ಟಂಥ ಪ್ರಮುಖವಾದಂಥ ಅಪ್ಡೇಟ್ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ. ಜೊತೆಗೆ ಈ ವಿಡಿಯೋಗೊಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.